ತಡ್ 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 ತಡ್.
செஞ்சாங்க.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಯಾವ ಊರು ತಮ್ಮದು?
ನಮ್ಮದು ತಮಿಳ್ನಾಡು, ಪಾಲ್ಕೋಡು.
ಪಾಲ್ಕೋಡಲ್ಲ. ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ. ನಿಮ್ಮ ಏನಾಗಬೇಕು ಇವರು? ಅತ್ತೆ?
ನಮ್ಮ ಅತ್ತೆ ಇವರು.
ಅತ್ತೆ ಅವರಿಗೆ ತೋರಿಸ್ಲಿಕ್ಕೆ ಬಂದ್ರಿ.
ಅತ್ತೆ ಮಾಮ ಅವರು.
ಏನು ತೊಂದರೆಗೆ?
ಇವ್ರಿಗೆ ಮುದುಗ ಪೇಯ್ನ್, அப்புறம் ಬ್ಯಾಕ್ ಪೇಯ್ನ್, ಮೊಟ್ಟೆ ಇದು ಮೊಳಂಗಾಲು ಪೇಯ್ನ್.
ಮೊಣಕಾಲು ನೋವು ಅಲ್ವಾ? ಅದಕ್ಕೆ ತೋರಿಸ್ಲಿಕ್ಕೆ ಬಂದಿದ್ರಿ ಅಲ್ವಾ? ಇದಕ್ಕೆ ಮುಂಚಿತವಾಗಿ ನಿಮ್ಮೂರಿಂದ ಬಂದಿದ್ರ ನಿಮ್ಮ ರಿಲೇಷನ್ಸ್ ಎಲ್ಲ?
ಬಂದಿದ್ರು.
ಎಷ್ಟು ಜನ ಬಂದಿದ್ರು?
ಎರಡು ಜನ ನಮ್ಮ ಅಪ್ಪ ಅವರು, ಅವರು ಅಣ್ಣ ಅವ್ರು ಬಂದಿದ್ರು.
ಬಂದಿದ್ರಾ? ಅವ್ರು ಆರಾಮಾಗಿದ್ದಾರಾ?
ಆರಾಮಾಗಿದ್ದಾರೆ.
ಹಾಗಾಗಿ ಇವರಿಗೆ ತೋರಿಸ್ಲಿಕ್ಕೆ ಬಂದ್ರಿ.
ಹೌದು.
ಹೌದಲ್ಲ? ಇವರಿಗೆ ನಾವು ಮರ್ಮ ಚಿಕಿತ್ಸೆ ಮಾಡಿದ್ವಲ್ಲ ಈಗ?
ಇವಾಗ ಮಾಡಿ.
ಟ್ರೀಟ್ಮೆಂಟ್ ಮಾಡಿ ಆದಮೇಲೆ ಕಮ್ಮಿ ಆಗಿದೆ ಅಂತ ಹೇಳ್ತಿದ್ದಾರೆ.
ಕಡಿಮೆ ಆಗಿದೆ.
ನೀವೇ ನೋಡಿದ್ರಲ್ಲ, ಬೆರಳೆಲ್ಲ ವ್ಯತ್ಯಾಸ ಇತ್ತು, ಕಾಲು ಬೆರಳೆಲ್ಲ.
ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ವ್ಯತ್ಯಾಸ ಇತ್ತು ಮುಂಚೆ.
ಮುಂದೆ ಇತ್ತು, ಇವಾಗ ಇಲ್ಲ.
ಇಲ್ಲ. ಟ್ರೀಟ್ಮೆಂಟ್ ಆದಮೇಲೆ ನಾವು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ?
ನೋವು ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ, ಓಕೆ. ಆಮೇಲೆ ನಾನು ಟ್ರೀಟ್ಮೆಂಟ್ ಮಾಡುವಾಗ ಅವ್ರಿಗೆ ಏನಾರ ಹಿಂಸೆ ಆತ? ಏನಿಲ್ಲ?
ಏನೂ ಇಲ್ಲ.
ಎಲ್ಲರೂ ತಗೋಬೋದಲ್ಲ?
ಏನು ತೊಂದರೆನೂ ಇಲ್ಲ.
ಓಕೆ ಅಮ್ಮ, ಒಳ್ಳೇದಾಗಲಿ. ಒಟ್ಟು ಇಂಪ್ರೂವ್ಮೆಂಟ್ ಇದೆಯಲ್ಲ?
ಇಂಪ್ರೂವ್ಮೆಂಟ್ ಇದೆ.
Okay, thank you very much.
Thank you sir.